ಭಯ ಭಯ ಆಗ್ತೈತೆ, ವಿನ್ನೂನೇ ಎಲ್ಲಿ win ಆಗ್ಬಿಡ್ತಾನೆ, ನಾನೇ ಟ್ರೀಟ್ ಕೊಡ್ಬೇಕಂತ.
ನಿಮ್ಮ ಹೆಸರು ಹೇಳಿ ತಿಂತೇವಂತ.
ಕನ್ನಡ ಬರಲ್ವಾ?
ನಿಮಿಷದಾಗ ಆಕಿನ ಸೋಲಿಸ್ತೇನೆ ನೋಡ್ರಿ ಈಗ, ಯಾಕಂದ್ರೆ ನಮ್ಮ ನಮ್ಮ ಹುಬ್ಳಿ ಅಲ್ಲ, ನಮಗೆ ಗೊತ್ತಿರ್ತೈತಿ.
ಅಜ್ಜಿ ಬರ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಇವತ್ತಿನ vlog. Five hundred rupees challenge ಮಾಡ್ತಾ ಇದ್ದೀವಿ ನಾನು ಮತ್ತು ವಿನಯ್. ಸೊ ನಾವೀಗ ದುರ್ಗದ ಬೈಲಿಗೆ ಬಂದಿದ್ದೀವಿ ಹುಬ್ಳಿಲಿ.
ಸೊ ದುರ್ಗದ ಬೇಲ್ ಅಂದ್ರೆ ಈಕಿಗೆ ಅಷ್ಟು ಜಾಸ್ತಿ ಗೊತ್ತಿಲ್ಲ ಅನ್ಕೊಂತೀನಿ, ಬಂದಿರ್ಬೋದು ಒಂದು ಎರಡು ಸತಿ ಅಷ್ಟೇ. ಅದ್ರ ಅದ್ರ ಬಗ್ಗೆ ಏನು ಪರ್ಟಿಕ್ಯುಲರ್ ಗೊತ್ತಿಲ್ಲ. ದುರ್ಗದ ಬೇಲ್ ಹಂಗಂದ್ರೆ ನಮ್ಮ ಹುಬ್ಳಿಗೆ ಇದು ದೊಡ್ಡ ಮಾರ್ಕೆಟ್. ಈಗ ಬೆಂಗಳೂರಿನಾಗ ಹೆಂಗೆ ಚಿಕ್ಕಪೇಟೆಲ್ಲ ಆ ಟೈಪ್ ಅಂತ ಅನ್ಕೊಂತೀನಿ ನಾನು. ಚಿಕ್ಕಪೇಟೆ ಯಾಕಂದ್ರೆ ನಾ ಹೋಗಿಲ್ಲ, ಶಿವಾಜಿ ಮಾರ್ಕೆಟ್ ಅಷ್ಟೇ ಹೋಗೇನಿ. ಸೊ ಇಲ್ಲಿ ಏನಂದ್ರೆ ಆ ಚಾಲೆಂಜ್ ಸ್ಟಾರ್ಟ್ ಆಕೈತಿ.
ಈ ಚಾಲೆಂಜ್ ರೂಲ್ಸ್ ಏನು ಅಂತ ಅಂದರೆ, ಈಗ ಎಕ್ಸಾಂಪಲ್ ಇನ್ನೊಂದು ಚಾಕ್ಲೇಟ್ ತಗೊಂಡಿರ್ತೀಯ, ಕಿಟ್ಕೆಟ್ ಚಾಕ್ಲೇಟ್ ತಗೊಂಡಿರ್ತೀಯ, ಡೈರಿ ಮಿಲ್ಕ್ ಇನ್ನೊಂದು ಚಾಕ್ಲೇಟ್ ತಗೊಳಂಗಿಲ್ಲ, ಸೇಮ್ ಪ್ರಾಡಕ್ಟ್ ತಗೊಳಂಗಿಲ್ಲ.
ಹಾಂ, ಅಂದ್ರೆ ಸೇಮ್ ಪ್ರಾಡಕ್ಟ್ ತೊಗೊಳಂಗಿಲ್ಲ. ಓಕೆ
ಒಂದು ಚಾಕ್ಲೇಟ್ ತಗೊಂಡಿ ಅಂದಮೇಲೆ ಅದು ಒಂದೇ ಕನ್ಸಿಡರ್ ಆಗೋದು, ಇನ್ನೊಂದು ಕನ್ಸಿಡರ್ ಆಗಲ್ಲ.
ಓಕೆ ಹಾಂ,
ಓಕೆ, ಸೊ ಇದಕ್ಕೆ ಟೈಮಿಂಗ್
ಆಮ್ಯಾಗೆ ಇದು ವಿನ್ನರ್ ಅಂತ ಹೆಂಗೆ ಕನ್ಸಿಡರ್ ಆಕೈತಿ?
ವಿನ್ನರ್ ಅಂತ ಹೆಂಗ್ ಕನ್ಸಿಡರ್ ಆಗುತ್ತೆ ಅಂದ್ರೆ ಯಾರು ಜಾಸ್ತಿ ತಗೊಂಬಂದಿರ್ತಾರೆ,
ಅಂದ್ರೆ ಐದುನೂರು ರೂಪಾಯಿನಾಗ ಕೌಂಟ್ ಮಾಡುವಾಗ ಜಾಸ್ತಿ ಪ್ರಾಡಕ್ಟ್ ಇರ್ಬೇಕು.
ಹಾ ಸೊ ಜಾಸ್ತಿ ಯಾರು ತಗೊಂಬಂದಿರ್ತಾರೆ ಅವ್ರು win.
ಹಾಂ, ಕಮ್ಮಿ ಯಾರು ತೊಗೊಂತಾರೆ ವಿನ್ನರ್.
ಆಮೇಲೆ ನಾವಿಬ್ರು ಅಕಸ್ಮಾತ್ ಏನಾದರೂ ಸೇಮ್ ತಗೊಂಡ್ಬಿಟ್ಟಿದ್ವಿ ಅಂದ್ರೆ, ಇಬ್ರದ್ದು ಏನಾದರೂ ಟೈಅಪ್ ಆಯ್ತು ಅಂತ ಅಂದ್ರೆ ಅವಾಗ ಏನ್ ಮಾಡ್ಬೇಕು ಅಂದ್ರೆ ಟೈಮಿಂಗ್ ಕನ್ಸಿಡರ್ ಆಗುತ್ತೆ.
ಹಾಂ, Okay okay okay.
okay, ಸೊ ಇವಾಗ ಫಸ್ಟ್ ನಾನೇ
ಅಂದ್ರೆ ಇದಕ್ಕೆ ಟೈಮಿಂಗ್ ಎಷ್ಟು ಇರ್ತೈತೆ ಹಂಗಂದ್ರೆ?
Ten minutes only.
Ten ಮಿನಿಟ್ಸ್ನಾಗ ಐದುನೂರು ರೂಪಾಯಿ ಖರ್ಚು ಮಾಡ್ಬೇಕು, ಅದ್ರೊಳಗೆ ಐದುನೂರು ರೂಪಾಯಿನಾಗ ಜಾಸ್ತಿ ತೊಗೊಂಬರ್ಬೇಕು, ಅವ್ರು ವಿನ್ನರ್.
ಹಾಂ ಹೌದು, ಅವ್ರು ವಿನ್ನರ್.
ವಿನ್ನರ್ಗೆ ಯಾರು ಏನು ಕೊಡ್ತಾರೆ ಈಗ ಅದು ಬೇಕಲ್ಲ, ವಿನ್ನಿಂಗ್ ಅವಾರ್ಡ್ಸ್
ಯಾರು ಸೋತಿರ್ತಾರೆ win ಆದವ್ರಿಗೆ ಅವ್ರು ಏನು ಕೇಳಿಸ್ತಾರೆ ಅದು ಕೊಡಿಸ್ಬೇಕು.
ಯಾರು ಏನು ಕೇಳ್ತಾರೆ ಅದು ಕೊಡ್ಬೇಕು.
ಹಾ, ಈಗ ನಾನು ವಿನ್ನ
ಹಂಗೆ ಹಂಗೆ ಬೇಡ ಹಂಗೆ ಬೇಡ, ಅದಾಗಲ್ಲ, ಅದು
ಭಯ ಮತ್ತೆ
ಹಂಗಾಗಂಗಿಲ್ಲ.
ಹ್ಮ್
ಟ್ರೀಟ್ ಕೊಡೋದು ಅಷ್ಟೇ ಇರಲಿ.
ಓಕೆ ಸರಿ ಆಯ್ತು, ನಿನ್ನ ಇಷ್ಟ.
ಸೊ ಯಾರು ನಾ ವಿನ್ ಆದೆ ನೀ ಟ್ರೀಟ್ ಕೊಡ್ಬೇಕು, ನೀ win ಆದಿ ನಾ ಟ್ರೀಟ್ ಕೊಡ್ಬೇಕು.
ಹಾ ಹಾ ನಾನು win ಆದ್ರೆ ನೀನ್ ನನಗೆ ಟ್ರೀಟ್ ಕೊಡಬೇಕು, ನೀ win ಆದ್ರೆ ನಾನು ನಿನಗೆ ಟ್ರೀಟ್ ಕೊಡ್ತೀನಿ.
ಹಾಂ, ನಾ ಹ್ಞೂ Okay done.
Okay, ಈಗ ಫಸ್ಟ್ ನಾನೇ ಹೋಗ್ತೀನಿ.
ಫಸ್ಟ್ ನೀವು ಹೋಗಿ ಬಂದು ಅವು ಪ್ರಾಡಕ್ಟ್ ತೋರಿಸ್ತೇನೆ ನಂಗೆ.
ನಿನ್ಗೆ ಯಾಕೆ ತೋರಿಸ್ಲಿ ನಾನು? ಮನೆಗೆ ಹೋದ್ಮೇಲೆ ಇಬ್ರು ಕುತ್ಕೊಂಡು ತೋರಿಸ್ತೀವಿ ಯಾರ್ಯಾರು ಏನೇನು ತಗೊಂಡ್ವಿ ಅಂತ.
ಹಾಂ,
ಸೊ ಯಾರು ಜಾಸ್ತಿ ತಗೊಂಬಂದಿರ್ತಾರೆ, ಯಾರು win ಆಗ್ತಾರೆ ಅನ್ನೋದನ್ನ ನೋಡಿ.
ಮೇ ನನಗೆ ಗೊತ್ತು ನಾನೇ win ಆಕ್ಕೇನಂತ, ಯಾಕಂದ್ರೆ
ಯಾ ವಾ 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 ವಾ. ಸೊ ಈಗ ಫೈವ್ ಹಂಡ್ರೆಡ್ ಕೊಟ್ಟರು ವಿನಯ್, ನಾನು ಹೋಗ್ತಿದ್ದೀನಿ. ಟೈಮ್
ಸೊ ಈಗ ನಾ ಟೈಮ್ ಸ್ಟಾರ್ಟ್ ಮಾಡ ಅಂತೀನಿ. ಸ್ಟಾರ್ಟ್ ಆಗೈತಿ, ಹೋಗ್ರಿ.
ಬನ್ನಿ ಮಂಜಣ್ಣ ಬೇಗ. ನಾನು ಹುಬ್ಳಿಲಿ ಫಸ್ಟ್ ಟೈಮ್ ಹಿಂಗೆ ಮಾರ್ಕೆಟಿಗೆ ಬಂದಿರೋದು. ಬನ್ನಿ. ಅಯ್ಯೋ ಅಜ್ಜಿ ಬರ, ವಾ ಅಜ್ಜಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಅಲ್ಲಿಂದ ಬಂದೆ ನಾನು, ಇಲ್ಲೇ ಖಾಲಿ ಇರೋ ಶಾಪ್ ಫುಲ್ ಜನ ಇದ್ದಾರೆ. ಸೊ ಇಲ್ಲೇ ಪರ್ಚೇಸ್ ಮಾಡ್ತೀನಿ ನಾನು. ಸೊ ಮನೆಗೆ ಯೂಸ್ ಆಗಂತ ತಗೋಬೇಕೇನಾದರೂ. ಸೊ ಬಾಕ್ಸ್ ಎಷ್ಟಣ್ಣ ಇದು? ಇದು ಇಪ್ಪತ್ತು ಹತ್ತು. ಏನು ತಗೋಬೇಕಂತಾನೆ ಗೊತ್ತಾಗ್ತಿಲ್ಲ ನನಗೆ. ಇದೆಷ್ಟು? ಓಕೆ, ಎಷ್ಟಾಯ್ತು ನೋಡಿ. ಇದೆಷ್ಟು? ಎಲ್ಲ ಟ್ವೆಂಟಿನೇ ಹೇಳ್ತೀರಲ್ಲ. ಇದು ಓಕೆ, ಇದು ತಗೊಳ್ಳಿ ಅಣ್ಣ.
ಚೆಕ್ ಮಾಡ್ತೋರಿ ಅರ್ಜೆಂಟಾಗ.
ಅಣ್ಣ ಸ್ವಲ್ಪ ಜಲ್ದಿ ತಗೊಳ್ಳಿ, ಜಲ್ದಿ ತಗೊಳಕ್ ರೆಡಿ ಇಲ್ಲ. ಆಯ್ತು, ಏನೋ ಗಾಬ್ರಿಲಿ ತಗೊಂಬಿಟ್ಟಿದ್ದೀನಿ, ಎಷ್ಟು ತಗೊಂಡಿದ್ದೀನಿ ಅಂತ. ಅಣ್ಣ ಅದೊಂದು ಬ್ರಷ್ ಕೊಡಿ. ಎಷ್ಟದು? ಸಿಂಗಲ್ ಸಿಗಲ್ವಾ? ಸಿಂಗಲ್ ಕೊಡ್ರಿ. ಎಷ್ಟು? ಹಾಂ, ಹತ್ತು ರೂಪಾಯಿದೇ ಕೊಡಿ. ಹ್ಞೂ, ಏನು ಬೇಡ, ಬೇಗ ಕೊಡ್ರಿ.
ಈಗ ನಿಧಿ ಹೋಗಿ ಐದು ನಿಮಿಷ ಆತು. ಈಗ ನೀವು ನೋಡ ಅಂತೀರಿ ಈಗ ಸ್ಕ್ರೀನ್ ಮ್ಯಾಗ ಹಾಕೇನದ. ಇನ್ನು ಐದು ನಿಮಿಷ ಉಳ್ದೈತಿ. ಐದು ನಿಮಿಷದಾಗ ಏನು ಬರ್ತಾಳ ಅಂತ ನನಗೂ ಡೌಟ್ ಅಂತ ಅಂತೈತಿ. ಹದಿನೈದು ನಿಮಿಷ ಗೇಮ್ ಮಾಡ್ಬೇಕಿತ್ತಿದು, ಐದು ನಿಮಿಷ ಆಗೈತಿ. ಇಲ್ಲೇ ವೇಟ್ ಮಾಡ ಅಂತೀನಿ, ಬರಲಿ ಅವ್ರು. ಅವ್ರಿಗೆ ಟೈಮು ಗೊತ್ತಾಗಂತೈತಿ ಇಲ್ಲಿ ಗೊತ್ತಿಲ್ಲ. ಐದು ನಿಮಿಷ ಅಂತೂ ಆಗೈತಿ. ಈಗ ನೋಡೋಣ ಬರಲಿ. ಆಮ್ಯಾಗ ನಾ ಎಲ್ಲೆಲ್ಲಿ ಹೋಗಿ ಏನು ತೊಗೋಬೇಕು ಅದ ಡೌಟ್ನ್ಯಾಗ ಅದೇನು ನಾ ಈಗ.
ಎಷ್ಟಾಯ್ತು? ಸೊ ಈಗ ನೆಕ್ಸ್ಟ್ ಒಂದು ಶಾಪಲ್ಲಿ ಹಂಡ್ರೆಡ್ ರುಪೀಸ್ದು ತಗೊಂಡೆ. ಸೊ ಇನ್ನು ಫೋರ್ ಹಂಡ್ರೆಡ್ ಉಳಿದಿದೆ. ಬನ್ನಿ, ನಾನು ಏನು ತಗೋಬೇಕು ಅನ್ನೋ ಕನ್ಫ್ಯೂಷನಲ್ಲೇ ಇದ್ದೀನಿ. ಫಸ್ಟ್ ಟೈಮ್ ಬಂದಿರೋದು ನಾನು ಇಲ್ಲಿ ಮಾರ್ಕೆಟ್ಗೆ. ಎಲ್ಲಿ ಹೋಗ್ಬೇಕು ಮಂಜಣ್ಣ? ಹಿಂಗೆ ಹೋದ್ರೆ ಬರುತ್ತಾ?
ಹಿಂಗೆ ಬರುತ್ತೆ
ಏನು ಮಾರ್ಕೆಟ್ ಬರುತ್ತೆ ಹಿಂಗೆ ಹೋದ್ರೆ?
ತರಕಾರಿ.
ತರಕಾರಿನಾ? ತರಕಾರಿ ಬೇಡ, ನಡೀರಿ.
ಮತ್ತೇನು ಬೇಕು ನಿಮ್ಗೆ?
ತರಕಾರಿ ಅವ್ರು ಒಂದೊಂದೇ ಕೊಡಲ್ಲ ನನಗೆ. ಈ ಶಾಪ್ಸ್ ಹಿಂಗೆ ಹೋದ್ರೆ
ಹಿಂಗೋದ್ರೆ ಎಲ್ಲ ಮಿಕ್ಸ್.
ಹಾಂ ಬರ್ರಿ.
ನನಗೆ ಅದು ಕಡಿಮೆ ರೇಟ್ ಆಗೋ ಅಂಥದ್ದು ಅಷ್ಟು ಸಿಗ್ಬೇಕಲ್ಲ ನನಗೆ. ಬನ್ನಿ ಬನ್ನಿ, ತಗೊಳ್ಳ ಇಲ್ಲ ಏನಾದರೂ. ಏನು ತಗೋಬೇಕನ್ನೋದು ಗೊತ್ತಾಗ್ತಿಲ್ಲ ನನಗೆ. ಇದು ಎಷ್ಟು ಅಂಕಲ್?
ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ.
ಹಾಂ, ಮೂವತ್ತಾ? ಕರ್ಪೂರ ಬಾಕ್ಸ್ ಕೊಡಿ ಒಂದು,
ಅವ್ನ ಬೇಕಾ ದೊಡ್ಡದು ಬೇಕು?
ಸಣ್ಣದು ಕೊಡಿ. ಎಷ್ಟಿದೆ?
ಇದು ಮೂವತ್ತು ರೂಪಾಯಿ, ಇದು ಐವತ್ತು ರೂಪಾಯಿ.
ಮೂವತ್ತು ರೂಪಾಯಿನಾ? ಇದು ತರ್ಟಿ.
ಮೂವತ್ತು ರೂಪಾಯಿ.
ಇದು ಕರ್ಪೂರ ಬೇಡ ಬಿಡಿ, ಅದನ್ನೇ ತಗೋತೀನಿ. ನೋಡಿ, ಕನ್ಫ್ಯೂಷನಲ್ಲಿ ಎಣಿಸ್ಕೋತಾನೂ ಇಲ್ಲ ನೋಟ್ನ. ಟೆನ್ ರುಪೀಸ್ ಕೊಡಿ ಸಾಕು. ಟ್ವೆಂಟಿ ರುಪೀಸ್, ಟ್ವೆಂಟಿ ರುಪೀಸ್ದು. ಹಾಂ
बीस का दे रहे भाई, बीस का.
ಹಾಂ, ಬೀಸ್ಕ. ಕನ್ನಡ ಬರಲ್ವಾ? ಮತ್ತಾ ಅಂತಿದ್ರ. ಮತ್ತೆ ತಿರ್ಗಾ ಇಲ್ಲಿಗೆ ಬಂದೆ. ನನ್ಗೆ ಯಾಕೋ ಭಯ ಭಯ ಆಗ್ತೈತೆ, ವಿನ್ನೂನೇ ಎಲ್ಲಿ win ಆಗ್ಬಿಡ್ತ, ನಾನೇ ಟ್ರೀಟ್ ಕೊಡ್ಬೇಕಂತ. ಬನ್ನಿ. ಎಷ್ಟಿದು? ಒಂದು ಒಂದು ಹತ್ತು ರೂಪಾಯಿ. ಹಾಂ, ಇದು ಇಪ್ಪತ್ತು ರೂಪಾಯಿ.
ಅದು ಇಪ್ಪತ್ತು.
ಹತ್ತು ರೂಪಾಯಿ ಮಾಡ್ಕೊಡ, ಹತ್ತು ರೂಪಾಯಿ ಮಾಡ್ಕೊಡು.
ದಸ್ ಕಾ ದಿಖಾವ.
ಇದೆಷ್ಟು?
ಇಪ್ಪತ್ತು ರೂಪಾಯಿ. ಅದ್ರ ದೊಡ್ಡ ಬೇಕಂದ್ರೆ ಮೂವತ್ತು ರೂಪಾಯಿ.
ಇದು
ಅದು ಇಪ್ಪತ್ತು ಮೂವತ್ತು.
ಇಪ್ಪತ್ತು ಮೂವತ್ತು. ಯಾವ ಕಲರ್ ತಗೊಳ್ಳಿ ಮಂಜಣ್ಣ?
ಓ ಹಲೋ ಅಕ್ಕ, ಹಚ್ಕೊಂಡ್ ನೋಡ್ಬೇಡ ಹೇಳ್ರಿ.
ನಿನ್ ಫೇವ್ರೇಟ್ ಕಲರ್ ತಗೋ ಯಾವ
ಹಚ್ಕೊಂಡ್ ನೋಡ್ಬೇಡ, ಹಚ್ಕೊಂಡ್ ನೋಡ್ಬೇಡ, ತೆಗಿಬೇಡ.
ನೀವು ಹಚ್ಕೊಂಡು ನೋಡ್ಬೇಡ್ರಿ.
ಏ ಇಲ್ಲಪ್ಪ, ನಾನು ತಗೊಂಡ್ರೆ ಸಾಕಾಗೈತೆ. ರೆಡ್ ಕಲರ್ ತಗೊಂಡಿದ್ದೀನಿ
उन्हा के तो उतना लगा देखना।
ಅಣ್ಣ, ತಗೊಳ್ರಿ. ಎಷ್ಟಾಯ್ತು ನೋಡ್ರಿ.
कैसे कैसे दुकान है, कैसे कैसे दुकान है।
ಇದು ಕೊಡ್ರಿ
ಮತ್ತಕ್ಕ
ಅಷ್ಟೇ. ಎಷ್ಟಾಯ್ತು
ಇಪ್ಪತ್ತು, ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಸೆವೆಂಟಿ.
ತಗೊಳ್ಳಿ ಅಷ್ಟೇ.
ಸೊ ಹತ್ತು ನಿಮಿಷ ಆತೀಗ, ಹತ್ತು ನಿಮಿಷ ಆಗೈತಿ, ಇನ್ನೂ ಹತ್ತಪತ್ತಾನು ಇಲ್ಲಿ ಇವ್ರು ಎಲ್ಲಿ ಕಾಣುವಲ್ರ. ಹತ್ತು ನಿಮಿಷ ಅಂತೂ ಮುಗ್ದೈತಿ. ನಾ ಹತ್ತು ನಿಮಿಷದಾಗ ತೊಗೊಂಬಂದೆ ಅಂದ್ರೆ ನಾ ಗೆದ್ದಂಗೆ, ಇಲ್ಲಾಂದ್ರೆ ಆಕಿ ಗೆದ್ದಂಗೆ. ಪ್ರಾಡಕ್ಟ್ಸ್ ಎಷ್ಟು ಅದಾವ ಅದ್ರ ಮ್ಯಾಗ ಡಿಪೆಂಡ್. ಎಲ್ಲದಾರ ಇವ್ರು ಇನ್ನೂ ಬರೋಲ್ರಲ್ಲ, ಎಲ್ಲಿ ಇಲ್ಲ. ಹತ್ತು ನಿಮಿಷ ದಾಟಿ ಹೋತು ಈಗ. ಮತ್ತೆ ಅವ್ನ ಕೂಟ ಅಕ್ಕಿ ಕೂಟ ಮಂಜು ಹೋಗ್ಯಾನ, ಅವ್ನಿಗೆ ಫೋನ್ ಮಾಡ ಅಂತೀನಿ, ಮಾಡೋಬ್ರಿ.
ವಿನಯ್ ಕಾಲ್ ಮಾಡ್ತಿದ್ದಾರೆ, ಟೈಮ್ ಆಯ್ತು. ಸೊ ಬನ್ನಿ ಹೋಗೋಣ.
ಹಲೋ, ಹಾಂ ಬಂದ್ವಿ ಬಂದ್ವಿ, ಇಲ್ಲೇ ಇದ್ದೀನಿ. ಹಾಂ ಆಯ್ತಂತ ಗೊತ್ತು, ಬರ್ತಿದ್ದೀನಿ. ಎಷ್ಟು?
ಇದು ನೂರು ರೂಪಾಯಿ ಐತಿ.
ಒಂದೆಷ್ಟು
ಇಪ್ಪತ್ತು.
ತಗೊಂಬಿಡ್ಲಾ? ತಗೊಳ್ರಿ, ಬ್ಲೂ ಕೊಡ್ರಿ. ಸೊ ಇಷ್ಟು ತಗೊಂಡೆ ನಾನು. ಇನ್ನೂ ಚೇಂಜ್ ಬಂದು ಟೂ ತರ್ಟಿ ಮಿಕ್ಕಿದೆ. ವಿನಯ್ ಎಷ್ಟು ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಮಂಜಣ್ಣ, ನೀವು ಮೋಸ ಗೀಸ ಮಾಡಂಗಿಲ್ಲ? ಹಾಂ, ಮೋಸ ಗೀಸ ಮಾಡಂಗಿಲ್ಲ. ಮತ್ತೆ ನಾನು ತಗೊಂಡಿರೋದೆಲ್ಲ ನೀವು ಹೇಳಂಗಿಲ್ಲ, ಓಕೆ?
ಇಲ್ಲ ಇಲ್ಲ, ಹೇಳುದಿಲ್ಲ.
ಆ ಕಡೆಯಿಂದ ನಮ್ಮ ಯಜಮಾನ್ರು ಮಾಡ್ತವ್ರ ವಿಡಿಯೋ.
ಆಕೈತಿ. ಸ್ಪೀಡ್ ಬರ್ಬೇಕು ನೀ, ಟೈಮ್ ನೋಡಲ್ಲಿ. ಹದ್ನಾ ಹದಿನಾಲ್ಕು ನಿಮಿಷ ತೊಗೊಂಡಿನಿ, ಹದಿನಾಲ್ಕು ನಿಮಿಷ ತೊಗೊಂಡಿ, ಹದಿನಾಲ್ಕು ನಿಮಿಷ,
ಎಷ್ಟು ಅಲ್ಲಿ ಜನ ದಾರಿ ಬಿಡಕ್ಕೆ ಇದು ಇದು ಮಾಡ್ತಿದ್ರಲ್ಲಿ.
ಹದಿನಾಲ್ಕು ನಿಮಿಷ ಆಗೈತೆ ನಿಂದು. ಸೊ ಇಲ್ಲಿಗೆ ಸ್ಟಾಪ್.
ಫುಲ್ ರಶ್ ಐತಪ್ಪ. ನಂದು ಟಾಸ್ಕ್ ಮುಗೀತು, ಇವಾಗ ವಿನಯ್ ಹೋಗ್ತಿದ್ದಾರೆ. ಅಲ್ಲಿ ತುಂಬಾ ರಶ್ ಇತ್ತು, ಸೊ ಹಂಗಾಗಿ ನನಗೆ ಬೇಗ ಬೇಗ ಹೋಗಿ ಓಡೋಗಿ ತಗೊಳಕ್ ಆಗ್ಲಿಲ್ಲ. ಒಂದೊಂದು ಅಂಗಡಿಲಿ ತುಂಬಾ ಜನ ಇದ್ರು, ಸೊ ನಾನು ವೇಟ್ ಮಾಡ್ಬಿಟ್ಟು ತಗೊಂಬಂದಿದ್ದೀನಿ. ಈಗ ವಿನ್ನು ಹೋಗ್ತಾರೆ.
ಈಕಿ ಟೋಟಲ್ ತೊಗೊಂಡಿದ್ದ ಹದಿನಾಲ್ಕು ನಿಮಿಷ ಒಂದು ಸೆಕೆಂಡ್ ಅಂತ ತೊಗೊಂಡಾಳ. ಅದ್ರೊಳಗೆ ಏನೋ ಇಷ್ಟು ಹಿಡ್ ಇಷ್ಟು ಈ ಚೀಲ ಹಿಡ್ಕೊಂಬಂದ ತೋರ್ಸಂದ್ರೆ ತೋರಿಸೋಳ್ಳೆ.
ನಾನು ಹತ್ತು ನಿಮಿಷ ಕರೆಕ್ಟ್ ಇವ್ರು ಕಾಲ್ ಮಾಡಿದ್ರು
ಈಗ ನಾ ಹೋಗ್ತೀನಿ ಹತ್ತು ನಿಮಿಷದಾಗ ಆಕಿನ ಸೋಲಿಸ್ತೇನೆ ನೋಡ್ರಿ ಈಗ. ಯಾಕಂದ್ರೆ ನಮ್ಮ ನಮ್ಮ ಹುಬ್ಳಿ ಅಲ್ಲ, ನಮಗೆ ಗೊತ್ತಿರ್ತೈತಿ.
ನನಗೆ. ನಾನು ಫಸ್ಟ್ ಟೈಮ್ ನಾನು ಈ ಮಾರ್ಕೆಟಲ್ಲಿ ನಾನು ಹೋಗಿ ತಗೊಂಡಿರೋದಂತ ಅಂದರೆ, ಸೊ ನಾನು ಗ್ರೇಟೇ ಅಲ್ವಾ? ನನಗೆ ಯಾವ್ದು ಏನೂ ಗೊತ್ತಿಲ್ಲ. ನಾನು ಮಂಜಣ್ಣ ಕೇಳಾಕತ್ತೀನಿ, ಅವ್ರಿಗೆ ಹ್ಞೂ ಹಿಂಗೆ ಹೋಗು, ಹ್ಞೂ ಹಿಂಗೆ ಹೋಗು ಅಂತಿದಾರ. ನನಗೆ ಏನಂತನೂ ಗೊತ್ತಾಗ್ಲಿಲ್ಲ ಗಾಬ್ರಿಲಿ. ಸೊ ನೆಕ್ಸ್ಟ್ ಏನಾದರೂ ಚಾಲೆಂಜ್ ಮಾಡಿದ್ರೆ ನಾನೇ ಗೆಲ್ಲೋದು.
ಈಗ ಸ್ಟಾರ್ಟ್ ನೋಡು ನೋಡು ಈ ಸತಿ ಯಾರು ಗೆಲ್ತಾರೆ.
ಸರಿ ಸರಿ ಆಯಿತು.
ಓಕೆ
ಸೊ ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ ನಾನು. ಸೊ ಸ್ಟಾರ್ಟ್ ಆಗಿದೆ.
ಬಾ ಮಂಜು, ಅಲ್ಲಿ ಹೆಲ್ಮೆಟ್ ನೋಡ್ಕೊ. ಬಾ ಭಯ್ಯ, ಇಲ್ಲೇ ಸಮೀಪ ಹೋಗ್ಬಿಡು ನಾವು. ಭಯ್ಯ ಕಿತ್ನೆ?
ಎಂಬತ್ತು.
ಎಂಬತ್ತು ಕಮ್ಮಿ ಯಾವ್ದಣ್ಣ?
ಕಡಿಮೆ ಇದೈತಿ, ಮೂವತ್ತು ರೂಪಾಯಿ ಐತಿ, ಹತ್ತು ರೂಪಾಯಿ ಐತಿ,
ಹತ್ತು ರೂಪಾಯ್ದು ಕೊಡೋಣ ಒಂದನ್ನು. ಇದೆಷ್ಟಣ್ಣ?
ಇಪ್ಪತ್ತು.
ಇದೊಂದು ಇಡೋಣ.
ಹಾಂ, ನೂರ ಇಪ್ಪತ್ತು ಒಂದು. ಹಾಂ,
ಬಾಕ್ಸ್ ಬೇಡ. ಇದು ಕ್ಲಿಪ್ ಎಷ್ಟಣ್ಣ ಸ್ಟೀಲಿಂದ?
ಇಲ್ಲಿ ನೂರು ರೂಪಾಯಿ ಸೆಟ್ ಅದು.
ಕಮ್ಮಿ
ಆ ಮ್ಯಾಗಿನ ತೋರಿ ಕಾಣಲ್ಲ.
ಇದಾ?
ಹಾಂ,
ಯೂಸ್ ಆಗಂಗಿಲ್ಲ ಇವು ಆಮ್ಯಾಗ.
ಚಲೋ ಐತಿ ಕ್ವಾಲಿಟಿ.
ಇದನ್ನು ತೊಗೊಳೋಣ ನನ್ನ ತಡಿ ಮಸಾಲೆ. ಇದೆಷ್ಟಣ್ಣ
ಮಸಾಲೆ ಡಬ್ಬಿ ನೂರ ಇಪ್ಪತ್ತು.
ನೋಡಿ ಹಾಕೋಣ, ಇದು ನೂರು ರೂಪಾಯಿ ಮಾಡಿ. ಮತ್ತೇನೈತೆ ಪಸ್ಸೆ ಏನು ಸಿಗೋವಲ್ಲ ಕಮ್ಮಿ ಏನದ ಅಣ್ಣ? ಮತ್ತು
ಕಡಿಮೆ ಬೇಕು. ಕಸದ ಮರ ಐತಿ, ಬ್ರಷ್ ಐತಿ, ಐತಿ, ಸೀರೆ.
ಬ್ರಷ್ ಕೊಡೋಣ ಅವನು. ಹ್ಞೂ ಬರ್ತೈತಿ, ಯೂಸ್ ಆಗುತ್ತೆ, ಹೋಗಿ ಹಾಕ್ಬಿಡೋಣ ಅದ್ರಾಗ. ಮತ್ತೇನು ಸಿಗೋಲ್ಲ. ಇದು ಬಾಟಲ್ ಎಷ್ಟು?
ಐವತ್ತು.
ನಾ ಜಾಸ್ತಿ ಹೇಳ ಅಂತೀನಿ ಎಲ್ಲ.
ಜಾಸ್ತಿ ಏನು ನೋಡ್ರಿ, ರೀಸನೇಬಲ್ ರೇಟ್ ಅದ. ಸೋಪ್ ಬಾಕ್ಸ್ ಐತಿ ಇಪ್ಪತ್ತು ರೂಪಾಯಿ.
ಇದು ಹಾಕ. ಎಷ್ಟು ಆತಣ್ಣ ಟೋಟಲ್?
ಮೂವತ್ತು, ಐವತ್ತು, ಎಂಬತ್ತು, ನೂರ ಎಂಬತ್ತು, ಪಚಾಸ್, ಸತ್ತರ್, ಎರಡು ನೂರು.
ನೋಡಿ ತೊಗೋಣ, ಒನ್ ಏಯ್ಟಿ ತಗೋ ತೊಗೋಣ, ಒನ್ ಏಯ್ಟಿ ತಗೋ.
ನೀವು ರೇಟ್ ರೀಸನೇಬಲ್ ಮಾಡಿ ಎಲ್ಲ ಕಡಿಮೆ ಹತ್ತು ಇಪ್ಪತ್ತು ರೂಪಾಯ್ದ ಒಳಗೆ ಏನು ಜಾಸ್ತಿ ಹೇಳಂಗಿಲ್ಲ.
ಸೊ ಇಷ್ಟಂತೂ ಬಂದಾವ. ಈಗ ನೆಕ್ಸ್ಟ್ ಮುನ್ನೂರು ರೂಪಾಯಿ ಉಳ್ದೈತಿ. ಹಣ ತೊಗೊಂಬಿಡು ನಾನು. ಅಣ್ಣ ಒಂದು ಸಿಂಗಲ್ ಪೀಸ್ ಹೆಂಗ್ರಿ ಇದು?
ಯಾವ್ದು ಸೈಜ್ ಮ್ಯಾಗ ರೇಟ್
ಇದು ಒಂದು ಕೊಡ್ರಿ ಇದು.
ನಲ್ವತ್ತು ರೂಪಾಯಿ.
ನೋಡಿ ತೊಗೋಣ. ಹಾವು ಹೆಂಗಣ್ಣ?
ಇದು ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಮೂರು.
ಬೇಡಣ್ಣ, ಇದನ್ನ ನಲ್ವತ್ತು ತಗೋ, ಎರಡು ಹಿಡಿದು.
ಚಿಲ್ಲರೆ ಇದ್ರೆ ಕೊಟ್ಬಿಡ್ರಿ,
ಚಿಲ್ಲರಿಲ್ಲ.
ಫೋನ್ಪೇ ಮಾಡಿರಿ.
ಇಲ್ಲ ಇಲ್ಲ ಅಣ್ಣ, ಅಲ್ಲಿ ವಿಡಿಯೋ ಮಾಡ ಅಂತಾರೆ, ನನಗೆ ಅದಕ್ಕೆ ಬೇಕು, ಜಲ್ದಿ ಕೊಡು. ಕೊಡ್ರಿ ಹತ್ತು ರೂಪಾಯ್ದು.
ಇಪ್ಪತ್ತು ರೂಪಾಯಿ ತೊಗೊಂಬಿಡ್ರಿ.
ಹ್ಞೂ ಇಪ್ಪತ್ತು ಕೊಡ್ರಿ.
ಹಿಡ್ರಿ.
ಬಾಳೆಹಣ್ಣು ಒಂದು.
ಇಪ್ಪತ್ತು ಸಿಕ್ಸ್ಟಿ ಆತಲ್ಲ,
ಹಾಂ
ಸೊ ಇಪ್ಪತ್ತು ರೂಪಾಯಿ ತೊಗೊಂಬಿಡ್ರಿ. ಎಷ್ಟು ಅದಾವ
ಇರ್ಲಿ ತಂಬರ ಅಮ್ಮರ, ನಿಮ್ಮ ಹೆಸರು ಹೇಳಿ ತಿಂತೇವಂತ. ಹ್ಞೂ
ಅವ್ರಿಗೆ? ನಲ್ವತ್ತು ಕೊಡ.
ಹೇಳಿ. ಹತ್ತು ರೂಪಾಯಿ ಆ್ಯಡ್ ಆಗೈತಿ, ಮೈನಸ್ ಮಾಡ್ಬೇಕು ಅದನ್ನ. ಹೆಂಗಣ್ಣ ಇದು? ಹೇಳ, ಒಂದೇ ಸಾಕು. ಹೂವು ಎಲ್ಲ ತಿಗೋಣ ಅಂತಿನ್ನ. ನಲ್ವತ್ತು ರೂಪಾಯಿ ಬಂತು, ಎರಡು ನೂರ ನಲ್ವತ್ತು ರೂಪಾಯಿ ಉಳ್ದಾವ. ಇನ್ನು ಟೈಮ್ ಎಷ್ಟೊತ್ತು ಮ್ಯಾಮ್? ಹತ್ತು ರೂಪಾಯಿ ಅಂಬಡಿಯಲ್ಲಿ ಕೊಟ್ರಿ. ಚಲೋ ಶಾಪಿಂಗ್ ಆಗ ಅಂತೈತಿಲ್ಲ. ಹತ್ತು ರೂಪಾಯಿ ಅಡ್ಕೆ ಕೊಡ್ರಿ. ಇಲ್ಲೇ ಆಗ್ಬಿಡ್ತಾವ ಒಂದು ನಾಲ್ಕೈದು ಪ್ರಾಡಕ್ಟ್.
ಅಣ್ಣ ಪ್ಯಾರ್ಲ ಹಣ್ಣು ಹೆಂಗ್ರಿ ಇದು? ಕಮ್ಮಿ ಇಲ್ಲ.
ಎರಡ್ನೂರ ಐವತ್ತು ಐತಿ.
ಅದು ಬಾಕ್ಸ್ ಹೆಂಗಣ ಬಡಸಪ್ಪು?
ಇದ್ರಿ ಥರ್ಟಿ ಥರ್ಟಿ ಇಪ್ಪತ್ತು ರೂಪಾಯಿ ತಗೋರಿ, ಐವತ್ತು ಗ್ರಾಮ್.
ಹಾಂ ಹಾಂ ಹತ್ತು ರೂಪಾಯಿ ಬಡಸಪ್ಪು ಕೊಡೋಣ. ಬ್ಯಾಡ ಬೇಡ, ಹತ್ತು ರೂಪಾಯಿ ತೊಗೊಂಡು ಮತ್ತು ರೊಕ್ಕ ಕಮ್ಮಿ ಆಗಿಬಿಡ್ತಾವಲ್ಲ.
ಅರ್ಧ ಕಿಲೋ ಕೇಳ್ರಿ.
ಮತ್ತೇನು ತೊಗೋಬೋದ?
ಕಂಬಲ್ಲಿ ತೆಗಿಯವ ಅಲ್ಲಿ ಟಮಾಟೆ.
ಇದ್ರದ್ದು ಹತ್ತು ರೂಪಾಯಿ ತೊಗೊಂಡು
ಫೋನ್ ಬೋಲೆ.
ಮತ್ತೇನು ತೊಗೊಂಡು ಬಡ ಬಡ ಬರ್ಬೇಕು.
ಇಲ್ಲಿ ಆಡೋದಲ್ಲ ಹಾವು ತಂಬ. ಹಾ, ಅದೊಂದ ಅದು ಕಡಿಗೆ ಕಟ್ಟಿದೊಂದ.
ಬಾ ಮಾಮ, ಇಲ್ಲಿ ಮಾರ್ಕೆಟ್ ಐತಿ. ಬ್ಯಾಗ್ ಐತಿ, ಬ್ಯಾಗ್ ಐತೇನ್ರಿ?
ಇಲ್ರಿ, ಹಿಂಗಾಶ್ ಹಿಂಗಾಶ್ ಬರ್ರಿ, ಆಮ್ಯಾಗ ಇಲ್ಲಿ ಬಿಲ್ ಮಾಡ್ತಾರ.
ಇದು ಇದು ಇಲ್ಲಿ ಇದು ತೊಗೊಂಡಿಲ್ಲ ಅಲ್ಲ ಗೊತ್ತಿಲ್ಲ ನಿಂಗೆ. ಇದು ಸ್ಕ್ರಬ್ಬು ಚೇಂಜ್ ಅಲ್ಲ.
ತಗೋಬೇಡ್ರಿ ಅವನ ಬ್ಯಾಗಿಗೆ ಏನ್ ಹಾಕೊಂಡ್ ಬರೋದ ಅದಷ್ಟ.
ಗೆದ್ದೆ ಬಿಣ್ಣ.
ಎಲ್ಲ ಐಟಮ್ ಐತಿ ಇಲ್ಲೇ ನೋಡ. ಎಲ್ಲ
ತಂಬರಿ ಇವು ಎರ್ಬಡ್ಸ್ ಕರೆಕ್ಟ್ ಇರಂಗಿಲ್ಲ ಇವ. ಇದನ್ನ ಯೂಸ್ ಆಕೈತೆ ಗಾಡಿ ತೊಳ್ಯಾಕ. ಇದು ನಿಂಗೆ ಯೂಸ್ ಆಕೈತೆ ತೊಗೊಳೋಣ ಮನೆಗೆ.
ಮನೆಗೆ ತಗೋ.
ಟೈಮ್ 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 ಅಂದ್ ನೋಡಿ. ಇಲ್ಲಿ ಸಣ್ಣ ಬೈಕ್ ಅದಾವ, ಇವು ಏನಂತ ಗೊತ್ತಿಲ್ಲ, ಇದನ್ನು ತೊಗೊಳೋಣ. ಚಮಚ ಇಟ್ಟದಾವ ನೋಡಿ ಇಲ್ಲಿ. ಇದು ದೀಪಾವಳಿಗೆ ಹಾಕಕ್ಕೆ ಬರ್ತದೆ, ದೀಪ ಆಕಿನ ಯೂಸ್ ಮಾಡ್ತಾಳೆ. ಇದಿರಲಿ ಹಂಗೆ ಸೇಫ್ಟಿ ಮೆಜರ್ಮೆಂಟ್ ಎದಕ್ಕೆ ಬೇಕಾದ್ರೆ. ಎಷ್ಟದು ಪ್ರಾಡಕ್ಟ್? ಟೈಮ್ ಮುಂದೆ
ಅವ ಪರ್ಸ್
ಕ್ಲಿಪ್ಪ ನಡಿತೈತೆ.
ನಡೀತಿತ್ತು, ಹಾಕೋ.
ಇಲ್ಲಿ ಇಪ್ಪತ್ತು ರೂಪಾಯಿದಾಗ ಒಂದು ಬರೋಣ ಬಾ.
ಇಪ್ಪತ್ತು ರೂಪಾಯಿ ಅಂತ.
ಸ್ಮೈಲಿ ಕಾರ್ದವ ಇಲ್ಲಿ
ಬಂತು, ಫೋನ್ ಬಂತು.
ಆಗಿಲ್ಲ ಇನ್ನ. ಅದು ನಳ ಮುರಿತೈತೆ, ನಳ ಯೂಸ್ ಮಾಡ್ಬೋದು ನೋಡಿದೆ. ಇದೊಂದು ರಾಟಿಗೆ ಹಾಕೋದು ಆಯಿಲ್ ತೊಗೊಳೋಣ. ಸಾಕು ಬಾ ಮಾಮ, ಜಲ್ದಿ ಬಾ. ಎಷ್ಟಾಯ್ತು ನೋಡ್ರಿ ಇದು?
ಸೇಮ್ ಆಕ್ಕೈತೆ ಇದು.
बीस, तीस, चालीस, पचास, साठ, सत्तर, अस्सी, नव्वद, सौ, एक सौ तीस, एक सौ पचास, एक सौ साठ, एक सौ सत्तर,
ಹಾಂ, ಎಷ್ಟದು ಐಟಮ್ ಇವ?
ಸೊ ಸತ್ತರ್ ಒನ್ ಸೆವೆಂಟಿ
दो सौ तीस।
दो सौ तीस हुआ, ये दो सौ ले लो.
यार
नहीं नहीं, ये ಕ್ಯಾನ್ಸಲ್ करता मैं. ಒಂದು ಕ್ಯಾನ್ಸಲ್ ಮಾಡಂತೀನಿ. ಎರಡು ನೂರು ಮೂವತ್ತಾಗೈತೆ ನನ್ನ ಕಡೆ ಇರೋದು ಬಜೆಟ್ ಎರಡು ನೂರು ಬರೇ. ಇದು ಎರಡು ಆಗೈತಿ ಕ್ಯಾನ್ಸಲ್. ಇದು
ಹ್ಞೂ ಹ್ಞೂ
ಇದೊಂದು ಕ್ಯಾನ್ಸಲ್. ಇದೇನು ಯೂಸ್ ಆಗಂಗಿಲ್ಲ ಅನಿಸ್ತೈತಿ ಇದು ಕ್ಯಾನ್ಸಲ್. ಇದು ಮೂವತ್ತು ರೂಪಾಯಿ ತೆಗ್ದೆ ನೋಡ್ರಿ.
ಅಂದ್ರೆ ಐದುನೂರು ಖಾಲಿ ಮಾಡಿದೇನು?
ಐದುನೂರು ಸ್ವಚ್ಛ ಆತು. ಒಂದು ಹತ್ತು ರೂಪಾಯಿಯನ್ನು ನನ್ನ ಕಡೆಯಲ್ಲಿ ಹಾಕಿದ್ನಲ್ಲ, ಅದು ಎಲ್ಲೈತೆ ವಾಪಸ್ ತಗೊಂಡೇನು. ಇನ್ನೂ ಟೈಮ್ ಉಳ್ದಿರ್ಬೋದು ನನ್ನ ಕಡೆ. ಎಷ್ಟು ಪ್ರಾಡಕ್ಟ್ ನೋಡಿಲ್ಲಿ ತುಂಬಿಸ್ಬಿಟ್ಟೇನಿ, ನಾನೇ ಗೆದ್ದಿದ್ದೆ ಪಕ್ಕ ಇಲ್ಲ. ಬರ್ರಿ ಬರ್ರಿ, ಬಡ ಬಡ ಬರ್ರಿ. ಟೈಮ್ ಎಷ್ಟಾಗೈತೆ?
ಫಾಲ್ತು ಮಂದಿ ಭಾಳ ಅಡ್ಡಾಡತ್ತಾರ್ಲಿಪ್ಪ.
ಸೈಡ ಸರಿ ಅಲ್ರಲ್ಲ ಯಾರು. ಹಿಂಗ ಬಾ ಹಿಂಗ ಬಾ.
ಎಷ್ಟು ಬೇಗ ಬಂದ್ಬಿಟ್ಟೆ ಇನ್ನು.
ನೋಡ್ರಿ, ನಮ್ದಂತ್ರ ಮುಗ್ದೆ ಶಾಪಿಂಗ್. ಈಗ ಕೌಂಟ್ ಮಾಡ್ಬೇಕು.
ನಾನು ಟೈಮ್ ನೋಡ್ಕೊಂಡು ನಿಂತಿದ್ದೀನಿ.
ಎಷ್ಟಾಗೈತೆ ಟೈಮ್? ಟೈಮ್ ಅಂದ್ ನೋಡ್ರಿ ಇಲ್ಲಿ ಒಂಬತ್ತು ನಿಮಿಷ ಇಪ್ಪತ್ತಾರು ಸೆಕೆಂಡ್.
ಯವ್ವಾ, ನನ್ಗಿನ್ನ ಜಾಸ್ತಿ ತಂದವ್ರು ಏನೋ ಎರಡೆರಡು ಬ್ಯಾಗ್ ಹಿಡ್ಕೊಂಡ್ ಬಂದಾರೆ, ಏನೋ ಗಿಮಿಕ್ ಮಾಡಿದೀರ.
ಎಲ್ಲ ಯೂಸ್ಫುಲ್ ಅದಾವ. ಯಾವ ಗಿಮಿಕ್ ಇಲ್ಲ, ಗಿಮಿಕ್ ಇದ್ರೆ ಎಲ್ಲ ವಿಡಿಯೋನಾಗ ಬರ್ತೈತ್ಲ.
ತೋರ್ಸು ಏನೇನ್ ತಂದಿದಿ ಅಂತ. ಎರಡು ಬ್ಯಾಗ್ ತಂದಿದ್ರೆ ನಾನು ಒಂದೇ ಬ್ಯಾಗಲ್ಲಿ ಹಿಡ್ಕೊಂಡ್ ಬಂದಿದ್ದೀನಿ, ನನಗೆ ಭಯ.
ತೋರ್ಸಂಗಿಲ್ಲ, ಕೌಂಟ್ ಮಾಡೋಣ ಅಂತ. ಇಲ್ಲ, ಕೌಂಟ್ ಮಾಡೋಣ ಅಂತ, ಅದು ಎಷ್ಟು ಬಂದಾವ ಏನಂತ.
ತೋರ್ಸು
ಟ್ರೀಟ್ ಕೊಡಕ್ಕೆ ರೆಡಿ ಆಗಿ.
ತೋರ್ಸು. ಏನ್ ನಾನು ಓದಕ್ ಮತ್ತೆ ಗ್ಯಾಪಲ್ಲಿ ತಗೊಂಬಿಟ್ಟಿದ್ದೆ ಹಿಂಗೆ ಎಲ್ಲಾರ ಬಚ್ಚಿಟ್ಟು.
ಇಲ್ಲ ಇಲ್ಲ, ಅದ್ರಾಗ ಐತ್ಲ ಎಲ್ಲ ನಿಂಗೆ ಪ್ರೂಫ್ ಐತಿ, ವಿತ್ ಪ್ರೂಫ್. ಈಗ ಇಲ್ಲಿ ಮಟ್ಟ ಅಂತೂ ಬಂದ್ವಿ, ಈಗ ಕೌಂಟ್ ಮಾಡೋದೈತಿ, ಕೌಂಟ್ ಒಂದು ಮಾಡೋಣಂತ ನಡ್ರಿ.
ಸರಿ ಬನ್ನಿ.
ಅಲ್ಲ, ಯಾರು ಗೆದ್ರು? ಅಯ್ಯ, ಇನ್ನೂ ಕೌಂಟ್ ಆಗಿಲ್ಲ ಬಿಡು, ಅದಕ್ಕೆ ಎದ್ರ ಅಂತೀನಿ.
ನಾನು ಎದ್ರಿಲ್ಲ ಹೋಗಿ, ನನಗೆ ಬೇಜಾರಾಗ್ತೈತೆ, ನನಗೇನು ಗೊತ್ತೇ ಇಲ್ಲ. ಒಂದೇ ಒಂದು ಬ್ಯಾಗ್ ತೊಗೊಂಬಂದಿದ್ದೀನಿ, ಇನ್ನು ಎರಡು ಬ್ಯಾಗ್ ತಂದಿದ್ದಾನೆ. ಸೊ ಈಗ ಓಪನ್ ಮಾಡ್ತೀನಿ ನಾನೇನು ತೊಗೊಂಬಂದಿದ್ದೀನಿ ಅಂತ. ನೀನು ನನ್ನ ಜೊತೆಗೆ ಓಪನ್ ಮಾಡಿಬಿಡು, ನಾನೊಂದು ನೀನು ಒಂದು.
ಇಲ್ಲ ಇಲ್ಲ, ಫಸ್ಟ್ ನೀನು ಫಸ್ಟ್ ಒಂದು ನೀ ಎಣಸು, ನನ್ನ ನಾ ಎಣಿಸ್ತೀನಿ.
ಸರಿ ಆಯ್ತು, ಓಕೆ. ಸೊ ಫಸ್ಟ್ ಬಂದು ಉದ್ದಿನ ಕಡ್ಡಿ ತಗೊಂಡಿದ್ದೀನಿ,
ಒಂದ.
ಒನ್.
ಹ್ಞೂ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು, ಒಂಬತ್ತು ಏನೋ ಸೀಕ್ವೆನ್ಸ್, ಹತ್ತು, ಹನ್ನೊಂದು, ಹನ್ನೊಂದು, ಲೆವೆನ್, ಟ್ವೆಲ್, ಥರ್ಟೀನ್, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು. ಟೋಟಲ್ ಹದಿನೇಳು ಪ್ರಾಡಕ್ಟ್ ತಂದಳಾಕಿ.
ಸೆವೆಂಟೀನ್ ಪ್ರಾಡಕ್ಟ್ಸ್ ತಗೊಂಬಂದಿದ್ದೀನಿ. ಸೊ ಈಗ ವಿನಯ್ ಅವ್ರನ್ನ ನೋಡೋಣ.
ಈಗ ನನ್ನ ನನ್ನ ನೋಡು ನಂತೀಗ ಈಗ ಬಂದು ನಂದು ಎರಡು ಬ್ಯಾಗ್ ಆಗ್ಯಾವ. ಅದ್ರೇನು ಸೀನ್ ಆಗೈತದು, ಅಕ್ಕಿವ ಜಾಸ್ತಿ ಅಕ್ಕ ಅನ್ಸತ್ತಿತ್ತು ನನಗೆ. ಒಂದು ಮಸಾಲ ಡಬ್ಬ,
ಒನ್, ಒಂದು,
ಎರಡು ಗುಲಾಬಿ ಹೂವು, ಮೂರು ಬಾಳೆಹಣ್ಣು, ನಾಲ್ಕು ಗಲ್ಲೆ ಸೇವಿಂಗ್ಸ್ ಮಾಡೋಕ್ಕೆ, ಐದು ಗಾಡಿ ತೊಳ್ಯಕ್ಕೆ ಬರ್ತೈತೆ ಅಂತ ತೊಗೊಂಡೇನಿ, ಆರು,
ಎರಡು, ಹ್ಮ್ ಆರು.
ಏಳು,
ಕನ್ಸಿಡರ್ ಇಲ್ಲ. ನಾನೇನು ಹೇಳಿದ್ದೆ? ಫ್ರೂಟ್ ಇಲ್ಲ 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 ಇಲ್ಲ, ಆರಷ್ಟೇ.
ಎಂಟು. ಅದು ಹೆಂಗೆ?
ಫ್ರೂಟ್ಸ್ ಅಂದಮೇಲೆ ನಾನು ಏನು ಹೇಳಿದ್ದೆ ನಿನಗೆ? ಎಕ್ಸ್ಪ್ಲೇನ್ ಮಾಡಿದ್ದೆ. ಚಾಕ್ಲೇಟ್ ಅಂತ ಅಂದಮೇಲೆ ಒಂದು.
ಹಾಂ, ಓಕೆ ಓಕೆ. ಹ್ಞೂ, ಸಿಕ್ಸ್, ಹಾಂ,
ಸೊ ಈಗ ಸಿಕ್ಸ್ ಕನ್ಸಿಡರ್ ಅಷ್ಟೇ. ಇದೆರಡು ತೆಗಿತಿದ್ದೀನಿ.
Okay, seven, eight,
Seven, eight,
nine,
nine,
ಹತ್ತು ಅಡಿಕೆ, ಎಲೆ ಅಡಿಕೆ,
ಹತ್ತು,
ಹನ್ನೊಂದು ಟಿಕಳಿ,
ಹನ್ನೊಂದು,
ಹನ್ನೆರಡು ಬಾಚುಂಕಿ,
ಹನ್ನೆರಡು,
ಹದಿಮೂರು ತಲೆ ಎಳ್ಯಾಕ,
ಮೂರು.
ಫೋರ್ಟೀನ್ ಕ್ಲಿಪ್, ಫಿಫ್ಟೀನ್ ನಳಕ್ಕೆ ಹಾಕಕ್ಕೆ, ಸಿಕ್ಸ್ಟೀನ್ ನಳಕ್ಕೆ,
ಕನ್ಸಿಡರ್ ಇಲ್ಲ.
ಹ್ಞೂ, Seventeen, ಹಾಂ, ಸಿಕ್ಸ್ಟೀನ್, ಸೆವೆಂಟೀನ್ ರಬ್ಬರ್ ಇದು, ರಬ್ಬರ್ ಅಳಕುಸು ರಬ್ಬರ್ ಇದು, ಇರೈಸರ್ ಅದು.
ಎಷ್ಟು? fifteen, sixteen. ಹ್ಮ್
ಸೆವೆಂಟೀನ್, ಏಯ್ಟೀನ್, ಏಯ್ಟೀನ್ ಯಾಕಿಲ್ಲ?
ಇದು ಕನ್ಸಿಡರ್ ಇಲ್ಲ. ಯಾಕ? ಇದು ಆಲ್ರೆಡಿ ತಂದಿಯಲ್ಲ. ಕೀ ಚೈನ್, ಕೀ ಚೈನ್, ಇದಕ್ಕೆ ಕೀ ಚೈನ್ ಅಂತಾರೆ.
ಕಾರ್ ಅದು. ಓಕೆ, ಹ್ಞೂ, ಸಿಕ್ಸ್ಟೀನ್ ಆಗ್ಯಾವ,
ಎಷ್ಟಾಯ್ತು? ಹ್ಮ್ sixteen.
Sixteen, seventeen, eighteen, Nineteen
ಇದೇನಿದೆ? ಹಾ, rangoli.
nineteen twenty twenty ಇದು ಟ್ವೆಂಟಿ ಒನ್ ಕನೆಕ್ಟರ್ ಇದು. ಆಕೆ ಗೊತ್ತಿರಂಗ.
ಏ ಕನೆಕ್ಟರ್ ಏನಿಲ್ಲ, ಅದಕ್ಕೆ ಅದಕ್ಕೆ ಸಿಕ್ಸ್ ಕೊಟ್ಟಿರ್ತಾರ.
ಹಾಂ ಇರಲಿ, twenty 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 okay.
Nineteen.
Twenty twenty total products ಎಷ್ಟು ಹೊರಗೆ ಬಂದವು ಅಂದ್ರೆ ಈಗ ನಾನು ಎರಡು ಹಣ್ಣು, ಒಂದು ನಳ, ಇದು ಇದನ್ನು ತೆಗೆದ್ರು ನಾ ಗೆಲ್ತೇನೆ ಅಂತ ಗೊತ್ತಿದ್ದಿದ್ಕೆ ನಾವು ಹಚ್ಚಕ್ಕೆ ಹೋಗಲಿಲ್ಲ. ನಾ ಟ್ವೆಂಟಿ ಪ್ರಾಡಕ್ಟ್ಸ್ ತಂದೀನಿ, five hundred round to round ಖರ್ಚು ಮಾಡೇನಿ. ಈಗ
ನಾನೇ ನಾನೇ ಗ್ರೇಟ್ ಅಲ್ಲ. ಇನ್ನೂ ಎಷ್ಟು ಟೂ ಹಂಡ್ರೆಡ್ ಅಂಡ್ ಎಷ್ಟು ಉಳ್ಸ್ಕೊಂಬಂದಲ್ಲ ನಾನು, ಟೂ ತರ್ಟಿ ಏನೋ ನಾನು ಉಳ್ಸ್ಕೊಂಬಂದೆ.
ಹಾಂ ಹಾಂ ಹೌದು, ಟೂ ತರ್ಟಿ ಉಳಿಸ್ಕೊಂಬಂದಾಳ. ಹಂಡ್ರೆಡ್ ಮೀಟ್ರ್ ರೇಸ್ನಾಗ ಸಿಕ್ಸ್ಟಿ ಮೀಟ್ರ್ ಓಡಿ ನಿಂತು ನಾ ಗೆದ್ದೇನಂತ ನಿಂತಾಳಕ್ಕಿ. ನಾ ಹಂಡ್ರೆಡ್ ಮೀಟ್ರ್ ಓಡೇನಿ, ಸೊ ನಾ ಗೆದ್ದೆ. ಇವೆಲ್ಲ ಏನದಲ್ಲ ಯೂಸ್ಫುಲ್, ಇವು ಯೂಸ್ ಆಗುವ ತೊಗೊಂಡೇನ.
ನಾನು ಯೂಸ್ ಆಗದೆ ತಗೊಂಡಿರೋದು. ಏನ್ ಮಾಡಿ ಇಬ್ರು ಆಲ್ಮೋಸ್ಟ್ ಸಿಮಿಲರ್ ಸೇಮ್ ತಗೊಂಡ್ಬಿಟ್ಟಿದೀವಿ.
ಸೊ ಇದ್ರಾಗ ನಾ ಗೆದ್ದೇನಿ, ಈಗ ಟ್ರೀಟ್ ಕೊಡ್ಬೇಕು. ಹ್ಞೂ ಟ್ರೀಟ್ ಎಲ್ಲಡ್ಕಿ ಅವನ್ನ ಮನೆಗೆ ಒಯ್ದು ಬಿಡು ನಾನು.
ಈಗ ನಾನು ಟ್ರೀಟ್ ಕೊಡಬೇಕು ಅಂತೀಯ,
ಹೌದು,
ಎರಡೆಲ್ಲ ಅಡ್ಜಸ್ಟ್ ಮಾಡ್ಕ ಇರಲಿ.
ಹಾಂ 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 ಏನಿಲ್ಲ ಅಡ್ಜಸ್ಟ್ಮೆಂಟ್.
ಹ್ಮ್
ಈಗ ಈ ಗೇಮ್ನಾಗ ಗೆದ್ದಿದ್ದು ನಾನು ಅನೌನ್ಸ್ ಮಾಡೋಕೆ ನಾಚ್ಕೊಳ ಅಂತ ನನ್ನ ಹೆಂಡ್ತಿ. ಈಗ ಎಷ್ಟು ಎರಡು ಲೀಡ್ನಾಗ ಗೆದ್ದೀನಿ. ಇದು ನೋಡಿ, ಇದು ಇದೊಂದು ಕೊಟ್ಲಿ, ಈಗ ಟ್ರೀಟ್ ಕೊಡ್ಬೇಕು.
ಕಂಗ್ರ್ಯಾಚುಲೇಷನ್ಸ್. ಹಾರ ಹಾಂ ಟ್ರೀಟ್ ಕೊಡ್ತೀನಿ.
ಹ್ಞೂ
ಸೊ ಹಾರದ ಬದಲು ಸಂಪಿಗೆ ಹೂ ಕೊಟ್ಟಿದ್ದೀನಿ. ಕಂಗ್ರ್ಯಾಚುಲೇಷನ್ಸ್.
Thank you.
ಹೀಗೆ ಎಲ್ಲ ಚಾಲೆಂಜಸ್ಸಲ್ಲಿ ಗೆಲ್ತಾ ಇರಿ. ಇನ್ನೇನು ಹೇಳೋದು, ನಾನು ಅಂದರೆ ಆ ಕಡೆ ನಾನು ಹೋಗಿರ್ಲಿಲ್ಲ ಯಾವತ್ತು. ಸೊ ಹಂಗಾಗಿ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು ಯಾವ ಕಡೆ ಹೋಗಬೇಕು ಏನು ಅಂತ. ಏನಿಲ್ಲ, ಎರಡರಲ್ಲೇ ಮಿಸ್ ಆಗಿರೋದು.
ಹ್ಞೂ ಎರಡು ಒಂದ್ರಾಗ ಆದರೂ ಗೆದ್ದಂಗೆ ಅಲ್ಲ.
ಹ್ಞೂ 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 ಸೊ ನೋಡಿದ್ರಲ್ಲ, ವಿನಯ್ ಅವರು ಗೆದ್ಬಿಟ್ಟಿದ್ದಾರೆ. ಸೊ ಇವತ್ತಿನ ಬ್ಲಾಗ್ ಇದಾಗಿತ್ತು. ಇದೀಗಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಎಂಡ್ ಮಾಡೋಣ.
ಓಕೆ.
ಸೊ ಇದಾಗಿತ್ತು ಇವತ್ತಿನ ಬ್ಲಾಗ್. ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.